ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಒಂದಷ್ಟು ಜನ ವಿದೇಶದಲ್ಲಿ ಹೇಳ್ತಾರೆ ಕುಂಭಮೇಳದಲ್ಲಿ ಒಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದಾರೆ, ಅದು ಜಾತ್ಯತೀತ ರಾಷ್ಟ್ರ, ಅಲ್ಲಿ ಒಂದು ಧರ್ಮವನ್ನು ಪ್ರಚಾರ ಮಾಡೋಕೆ ಜನರ ದುಡ್ಡನ್ನು ಬಳಸಬಾರದು ಅಂತ. ಯಾರೋ ಹೊರಗೆ ಯಾವುದೋ ದೇಶದಲ್ಲಿ ಮಾತಾಡ್ತಾರೆ ಅಂದರೆ ಭಾರತದ ಒಳಗೆ mamata banerjee ಅವರಿಗೂ ಇದೇ ತೊಂದರೆ ಅಂತ ಕಂಡ್ರಿ. ಒಂದಷ್ಟು ಹಣವನ್ನು ಕುಂಭಮೇಳಕ್ಕೆ ಯಾಕೆ ಖರ್ಚು ಮಾಡ್ತಾರೆ ಅಂತ ಕೇಳ್ತಿದ್ದಾರೆ. ಆದರೆ ವಾಸ್ತವ ಬೇರೆಯದ್ದೇ ಕಥೆಯನ್ನು ಹೇಳ್ತಾ ಇದೆ. ಅದೇನೆಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಹನ್ನೆರಡು ಸಾವಿರ ಕೋಟಿ ಇದೇ ಕುಂಭಮೇಳದಿಂದ ಆದಾಯ ಬಂದಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭಮೇಳದಲ್ಲಿ ಎರಡು ಲಕ್ಷ ಕೋಟಿ ಆದಾಯ ಬರುತ್ತೆ ಅನ್ನೋ ಅಂದಾಜು ಇದೆ. ಅಣ್ಣಂದ್ರ, ಸ್ವಲ್ಪ ಜನ ಇದ್ದೀರಿ ಇದನ್ನು ಕೇಳಿ ಉರ್ಕೊಳ್ಳೋರು, ದಯವಿಟ್ಟು ಬರ್ನಲ್ಲಿರೋ ಅಂಗಡಿಗಳನ್ನ ಓಪನ್ ಮಾಡಿರೋಕೆ ಹೇಳಿ. ಈ ವಿಡಿಯೋ ನೋಡಿದ ಮೇಲೆ ಬೇಕಾಗಬಹುದು. ಗೆಳೆಯರೆ, ಈ ಒಂದು ವಿಡಿಯೋವನ್ನು ಎರಡು ಎಪಿಸೋಡ್ ಆಗಿ ಮಾಡಬೇಕಾಗತ್ತೆ. ಯಾಕಂದರೆ ಒಂದೇ ವಿಡಿಯೋವನ್ನು ಮಾಡಬೇಕು ಅಂದರೆ ಸುಮಾರು ಮೂವತ್ತು ನಿಮಿಷಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ಎರಡು ಎಪಿಸೋಡ್ನ ಮಾಡಿ ಇದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. prayagraj ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ನಮ್ಮ ಗ್ರಂಥಗಳ ಪ್ರಕಾರ ಕುಂಭಮೇಳ ಭೂಮಿ ಹುಟ್ಟಿದಾಗಿನಿಂದ ನಡೀತಾ ಇದೆ. ಆದರೆ ನಮ್ಮ ಜನರು ಆಧಾರ ಇದೆಯಾ, ಸಾಕ್ಷಿ ಇದೆಯಾ ಅಂತಾರೆ. ಅದನ್ನು ಕೂಡ ಕೊಡೋಣ ಸ್ವಲ್ಪ. ಚೈನೀಸ್ ಟ್ರಾವೆಲರ್ ಹ್ಯೂಯನ್ ಸಾಂಗ್ ಆತನ ಖಾತೆಯಲ್ಲಿ ಇದರ ಉಲ್ಲೇಖ ಇದೆ. ಮೂಲತಃ ಕುಂಭಮೇಳ ನಾಲ್ಕು ರೀತಿ ನಡೆಯುತ್ತೆ. ಮಾಘ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ. ಈಗ prayagraj ನಲ್ಲಿ ನಡೀತಿರೋದು ಮಹಾಕುಂಭಮೇಳ. ಇದು ನೂರ ನಲವತ್ತ ನಾಲ್ಕು ವರ್ಷಗಳಿಗೆ ಒಂದು ಸಲ ನಡೆಯುತ್ತೆ. ಆದರೆ ಕುಂಭಮೇಳ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಬಾರಿ ನಡೆಯುತ್ತೆ. ಇದಕ್ಕೆ yogi adityanath ಅವರು ಈ ಮಹಾಕುಂಭಮೇಳವನ್ನು ಯಶಸ್ಸು ಮಾಡೋಕ್ಕೆ ಅವಶ್ಯಕತೆ ಇರೋ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅಧಿಕೃತ ಅಂದಾಜಿನ ಪ್ರಕಾರ ಈ ಕುಂಭಮೇಳಕ್ಕೆ ಎಂಬತ್ತೈದು ದೇಶದಿಂದ ನಲವತ್ತು ಕೋಟಿ ಜನರು ಆಗಮಿಸ್ ಬರುವಂತಹ ಸಾಧ್ಯತೆಗಳಿವೆ ಅನ್ನೋದು ಬರ್ತಿರ್ತಕ್ಕಂತಹ ಮಾಹಿತಿಗಳು. ಬಹಳಷ್ಟು ಜನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬರ್ತಾರೆ. ಅಮಿತಾಬ್ ಬಚ್ಚನ್ ಇರಬಹುದು, ರಣಬೀರ್ ಕಪೂರ್ ಇರಬಹುದು, ಅಲಿಯಾ ಭಟ್ ಇರಬಹುದು, ಇನ್ನು ಆಪಲ್ ಕಂಪನಿಯ ಕೋ ಫೌಂಡರ್ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಕೂಡ ಈ ಕುಂಭಮೇಳಕ್ಕೆ ಬರ್ತಾರೆ. ಈ ಅತಿ ದೊಡ್ಡ ಇವೆಂಟ್ಗೆ ನೇರವಾಗಿ ಎರಡು ಲಕ್ಷ ಕೋಟಿಯ ಲಾಭ ಆಗಬಹುದು ಅಂತ ಹೇಳ್ತಾ ಇದ್ರೆ, ಇನ್ನು ಕೆಲ ಡೇಟಾಗಳು ಎರಡು ಲಕ್ಷ ಕೋಟಿ ಅಲ್ಲ, ಮೂರು ಲಕ್ಷ ಕೋಟಿಗಿಂತ ಹೆಚ್ಚಿನ ಆದಾಯ ಸುಲಭವಾಗಿ ಹರಿದು ಬರುತ್ತೆ ಅಂತ ಹೇಳ್ತಿವೆ. ಕೆಲವರಿಗೆ ಇಲ್ಲೂ ಪ್ರಶ್ನೆಗಳು ಹುಟ್ಟಿಕೊಳ್ತವೆ. uttar pradesh ಬದಲಾವಣೆ ಏನಿದೆ, ಅದು ಹೇಗೆ ಆಯಿತು? ಇದು ರಾತ್ರೋರಾತ್ರಿ ಆಗಿಲ್ಲ. ಇದೇ uttar pradesh ಒಂದು ಸಮಯದಲ್ಲಿ ಅತಿ ಹೆಚ್ಚು ಅಪರಾಧ ಇತಿಹಾಸ ಹೊಂದಿತ್ತು. ಆದರೆ ಈಗ ದೇವಸ್ಥಾನದ ಆರ್ಥಿಕತೆಗೆ ಹೇಗೆ ಪ್ರಸಿದ್ಧಿ ಆಯಿತು? ಇದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಆದರೆ ಎಸ್ ಬಿ ಐ ರಿಪೋರ್ಟ್ ನೋಡಿದರೆ ಉತ್ತರ ಪ್ರದೇಶದ ಎಕನಾಮಿ ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಐವತ್ತು ಸಾವಿರ ಕೋಟಿಯನ್ನು ಸುಲಭವಾಗಿ ದಾಟುತ್ತೆ ಅಂತ ಇದೆ. ಓ, ಇಷ್ಟೇನಾ ಅಂದುಕೊಳ್ಬೇಡಿ.
ಕೆಲ ಮೂರ್ನಾಲ್ಕು ದೇಶಗಳ ಜಿ ಡಿ ಪಿ ಸೇರಿದ್ರೂ ಇಷ್ಟ ಆಗಲ್ಲ. ಹಾಗಾದರೆ yogi adityanath ಒಬ್ಬರೇ ಈ ಮಹಾ ಕುಂಭಮೇಳದಿಂದ ಏನು ಸಂದೇಶ ಕೊಡೋಕ್ಕೆ ಹೊರಟಿದ್ದಾರೆ ನೋಡೋಣ ಬನ್ನಿ. ಗೆಳೆಯರೆ, ಮೊದಲು ನಾವು ಇದನ್ನು ತಿಳ್ಕೋಬೇಕು. ಈ ಕುಂಭಮೇಳ ಮೊದಲ ಬಾರಿಗೆ ನಡೀತಾ ಇಲ್ಲ, ಏಳನೇ ಶತಮಾನದಿಂದ ನಡೆದುಕೊಂಡ ಬರ್ತಾ ಇದೆ. ಕುಂಭಮೇಳ ಆಧ್ಯಾತ್ಮಕ್ಕಿಂತ ಹೆಚ್ಚು ಆರ್ಥಿಕತೆಗೆ ಸೂಪರ್ ಪವರ್ ಆಗಿದೆ. ಹಳೆಯ ಸರ್ಕಾರ ಅಂದರೆ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷಗಳು ಅವರು ಆಡಳಿತ ನಡೆಸಿದಾಗ ಕೂಡ ಆಯೋಜಿಸಿದ್ರು ಕಣ್ರಿ. ಅವರು ಕುಂಭಮೇಳದಲ್ಲಿ ಆರ್ಥಿಕತೆಯ ಬಗ್ಗೆ ತಿಳ್ಕೊಳ್ಳೋದು ಬಿಡಿ, ಅದರ ಮೂಲಭೂತ ವ್ಯವಸ್ಥೆಗಳು ಭದ್ರತೆಯಲ್ಲೂ ನಿರ್ಲಕ್ಷ್ಯ ಮಾಡಿದರು. ಹಾಗಾಗಿ ಕುಂಭಮೇಳದಲ್ಲಿ ಏನೆಲ್ಲ ಆಗಿದೆ ಅಂದರೆ, ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಆಗ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತು. prayagrajನಲ್ಲಿ ಕುಂಭಮೇಳದ ಆಯೋಜನೆ ಆಗಿತ್ತು. ಇಲ್ಲಿನ ನಿರ್ವಹಣೆ ಎಷ್ಟು ಕೆಟ್ಟದಾಗಿತ್ತು ಅಂದರೆ ಎರಡು ಸಾವಿರಕ್ಕೂ ಹೆಚ್ಚು ಹಿಂದೂ ಭಕ್ತರು ಸತ್ರು. ಇದು ಸರ್ಕಾರಿ ದಾಖಲೆಯಲ್ಲಿ ಯಾರೋ ಭಿಕ್ಷುಕರು ಸತ್ರು ಅಂತ ಬರೆದ್ರು. ನೆಹರು ಕೂಡ ಈ ಕುಂಭಮೇಳಕ್ಕೆ ಹೋಗಿದ್ರು. ಅವರಿಗೆ ಯಾವ ರೀತಿಯ ವ್ಯವಸ್ಥೆ ಬೇಕು ಎಲ್ಲವನ್ನ ಮಾಡಿಕೊಟ್ರು. ಅವರು ಬಂದು ಎಲ್ಲವನ್ನ ಮುಗಿಸಿ ಹೋಗೋರಿಗೆ ಎಲ್ಲ ಜನರನ್ನ ತಡೆದು ನಿಲ್ಲಿಸಿದ್ರು. ಆಗಲೇ ಎರಡು ಸಾವಿರಕ್ಕೂ ಹೆಚ್ಚು ಜನ ತಳ್ಳಾಟದಲ್ಲಿ ಸತ್ತು ಹೋದ್ರು. ಈ ಘಟನೆಯಲ್ಲಿ ಸತ್ತವರನ್ನ ಭಿಕ್ಷುಕರು ಅಂತ ಸರ್ಕಾರದ ಅಫಿಷಿಯಲ್ ರೆಕಾರ್ಡಲ್ಲಿ ಬರೆದ್ರು. ಅದರಲ್ಲಿ ಒಂದು ಮಹಿಳೆಯ ಒಡವೆಯನ್ನು ನೋಡಿ ಕಂಡು ಹಿಡಿಯಲಾಗುತ್ತೆ. ಆ ರೀತಿ ದೇಹಗಳೇ ಪತ್ತೆ ಹಿಡಿಯದ ರೀತಿ ಇರುತ್ತವೆ. ಇಷ್ಟು ದೊಡ್ಡ ಘಟನೆಯಲ್ಲಿ ಸಾಯ್ತಾ ಇದ್ರು ಸರ್ಕಾರಿ ಅಧಿಕಾರಿಗಳು ಟೀ ಮತ್ತೆ ಸ್ನ್ಯಾಕ್ಸ್ ಅನ್ನ ತಿಂದ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು ಅಂತ ದಾಖಲೆಗಳು ಹೇಳುತ್ತೆ. ಇದನ್ನು ಮುಚ್ಚಿ ಹಾಕೋಕೆ ಅಂದಿನ ಸರ್ಕಾರ ದೇಹಗಳನ್ನ ಮಾರನೇ ದಿನವೇ ಅಂತ್ಯಕ್ರಿಯೆಯನ್ನ ಮಾಡಿ ಮುಗಿಸುತ್ತೆ. ಅದು ಸರ್ಕಾರವೇ ಮುಗಿಸುತ್ತೆ ಮಾಡಿ ಅಂತ್ಯಕ್ರಿಯೆಯನ್ನ. ಇಂತಹ ದೊಡ್ಡ ಘಟನೆ ನಡೆದ ಮೇಲೂ ಯಾವುದೇ ಸರ್ಕಾರ ಕುಂಭಮೇಳ ಸರಿಯಾಗಿ ನಡೆಸಲಿಲ್ಲ ಕಣ್ರಿ. ಇನ್ನು ಎರಡ್ ಸಾವಿರದ ಹದಿಮೂರರ ಕುಂಭಮೇಳದಲ್ಲಿ ಕೋಟ್ಯಾಂತರ ಹಿಂದೂ ಭಕ್ತರು ಸ್ನಾನಕ್ಕೆ prayagrajಗೆ ಬಂದಿದ್ರು. ಅಲ್ಲಿ samajwadi party ಅಜಂ ಖಾನ್ ಅವರನ್ನ ಕುಂಭಮೇಳದ ಕೋರ್ ಕಮಿಟಿಯ ಚೇರ್ಮನ್ ಮಾಡಿದ್ರು. ಹೌದು, ನೀವು ಕೇಳಿದ್ದು ಸರಿಯಾಗಿದೆ, ಅಜಂ ಖಾನ್. ಇಲ್ಲಿ ನಿಮ್ಗೆ ಅನ್ನಿಸ್ಬೋದು, ಈ ಇಮಾಮ್ ಸಾಬಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಗೂ ಏನ್ರಿ ಸಂಬಂಧ ಅಂತ. ಇದೇ ಕಾರಣಕ್ಕೆ ಇದೇ ಕಾರಣಕ್ಕೆ prayagrajನ ರೈಲ್ವೆ ಸ್ಟೇಷನ್ ಕೂಡ ತುಂಬಿ ತುಳುಕಿತ್ತು. ಅಲ್ಲಿ ನಲವತ್ತಕ್ಕೂ ಹೆಚ್ಚು ಹಿಂದೂ ಭಕ್ತರು ಸತ್ರು. ಆ ಘಟನೆಯ ನಂತರ ಒಂದು ರಿಪೋರ್ಟ್ ಬರುತ್ತೆ. ರೈಲ್ವೆ ಸ್ಟೇಷನ್ನಲ್ಲಿ ಅಷ್ಟೊಂದು ಕ್ರೌಡ್ ಯಾಕಿತ್ತು ಅಂದರೆ ರಾಜ್ಯ ಸರ್ಕಾರ ಬೇಕಾದಷ್ಟು ಬಸ್ಗಳನ್ನು ವ್ಯವಸ್ಥೆ ಮಾಡಿರಲಿಲ್ಲ. ಸಿ ಐ ಜಿಯ ರಿಪೋರ್ಟ್ ಪ್ರಕಾರ ಕುಂಭಮೇಳವನ್ನು ನಾಶ ಮಾಡಲಾಗಿತ್ತು. ಕುಂಭಮೇಳದ ವ್ಯವಸ್ಥೆಗೆ ಒಟ್ಟು ಬಜೆಟ್ ಇದ್ದದ್ದು ಸಾವಿರದ ನೂರ ಐವತ್ತೆರಡು ಕೋಟಿ. ಅದರಲ್ಲೂ ಮುನ್ನೂರ ನಲವತ್ತೊಂದು ಕೋಟಿ ಕೇಂದ್ರ ಸರ್ಕಾರ ಕೂಡ ಕೊಟ್ಟಿತ್ತು. ಇದರಲ್ಲಿ ಸಾವಿರದ ಹದಿನೇಳು ಕೋಟಿ ಉಪಯೋಗಿಸಿದ್ರು, ನೂರ ಮೂವತ್ತ ನಾಲ್ಕು ಕೋಟಿ ಉಪಯೋಗಿಸಿರಲಿಲ್ಲ. ಇನ್ನು ಬೇರೆ ಬೇರೆ ಕಡೆಯಿಂದ ಸುಮಾರು ಎಂಟು ನೂರು ಕೋಟಿ ಬಂದಿತ್ತು. ಅದನ್ನು ಅಖಿಲೇಶ್ ಸರ್ಕಾರ ಅವರ ಕೆಲಸಕ್ಕೆ ಅಂತ ಹಣವನ್ನು ಬಳಸಿಕೊಂಡಿದ್ರು. ಸಮಾಜವಾದಿ ಸರ್ಕಾರದ ಕೊಡುಗೆ ಕೇವಲ ಹತ್ತು ಕೋಟಿ ರೂಪಾಯಿ ಅಷ್ಟೇ. ಅಂದರೆ ಕೇವಲ ಒಂದು ಪರ್ಸೆಂಟ್ ಮಾತ್ರ. ಗೆಳೆಯರೆ, ನಂತರ ಅಜಂ ಖಾನ್ನ ಕತೆ ಎಲ್ಲರ ಮುಂದೆ ಎಕ್ಸ್ಪೋಸ್ ಆಯಿತು. ಅವರ ಮೇಲೆ ರಾಜೀನಾಮೆಯ ಪ್ರೆಸರ್ ಹಾಕಿದ್ರು. akhilesh yadav ಆ ರಾಜೀನಾಮೆಯನ್ನು ಅಂಗೀಕಾರ ಮಾಡಲಿಲ್ಲ ಬಿಡಿ, ಅದೊಂದು ದೊಡ್ಡ ಕತೆ, ಅದು ಬೇರೆ ಮಾತು. ಯಾಕಂದರೆ ಇಫ್ತಾರ್ ಕೂಟ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಆಗುತ್ತೆ ಅನ್ನೋ ರೀತಿ akhilesh yadav ಅಜಂ ಖಾನ್ರನ್ನ ಬಾಬರ್ ಅಜಂ ಮಾಡ್ತಾರೆ. ಯಾಕಂದರೆ akhilesh yadav ಅವರ ವೋಟರ್ ಏನಿದ್ದಾರೆ ಅವರು ಮುಸ್ಲಿಮರು ಅಂತ ನಂಬ್ತಾರೆ. ಕುಂಭಮೇಳದಂಥ ಹಿಂದೂ ಮೇಳದಲ್ಲಿ ಅದಮ್ ಖಾನ್ ಅಂದರೆ ಅಜಂ ಖಾನ್ ಎಂಥ ದೊಡ್ಡ ಮಾತು. samajwadi party ಅಧಿಕಾರದಲ್ಲಿದ್ದಾಗ ಸರಿಯಾಗಿ ಗಮನಿಸಿ, ಮುಘಲರ ಐಡೆಂಟಿಟಿಯನ್ನು ಉತ್ತರ ಉತ್ತರ ಪ್ರದೇಶದ ಐಡೆಂಟಿಟಿ ಮಾಡಿದ್ರು. ಇದಕ್ಕೆ ಅಂತ ಅಖಿಲೇಶ್ ತನ್ನ ಅಧಿಕಾರದಲ್ಲಿ Mughal museum, Agra heritage centre, Taj orientation centre ಇವುಗಳನ್ನು ಹೈಲೈಟ್ ಮಾಡಿದರು. ಇದೇ ಕಾರಣಕ್ಕೆ samajwadi party ಇಫ್ತಾರ್ ಪಾರ್ಟಿಯಂತಹ ಇವೆಂಟ್ಗಳನ್ನು ದೊಡ್ಡ ರೀತಿಯಲ್ಲಿ ಆಯೋಜನೆ ಮಾಡ್ತಿತ್ತು. ಅದು ಕೂಡ ಎಷ್ಟು ದೊಡ್ಡದಾಗಿ ಅಂದರೆ ಅದನ್ನು ಹೇಳಲಿಕ್ಕೂ ಆಗಲ್ಲ, ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ ಮಾಡ್ತಿತ್ತು. ಹೀಗಾಗಿಯೇ ತಾಜ್ ಮಹಲನ್ನು ಭಾರತದ ಐಡೆಂಟಿಟಿ ಅಂತ ಮಾಡಿದರು. ನೀವು ಯೋಚನೆಯನ್ನು ಮಾಡಿ, ರಾಮ ಮಂದಿರ ಬರೋದಕ್ಕೂ ಮುಂಚೆ ಉತ್ತರ ಪ್ರದೇಶಕ್ಕೆ ಹೋಗ್ತಿದ್ದವರು ತಾಜ್ ಮಹಲ್ನನ್ನು ನೋಡಲೇಬೇಕು ಅಂತ ಹೇಳಿಬಿಟ್ಟು ತಲೆಯಲ್ಲಿ ಇಟ್ಕೊಂಡು ಹೋಗ್ತಿದ್ರು. ಇದೇ ಕಾರಣಕ್ಕೆ ಟೋಪಿವಾಲ ಅಂತ akhilesh yadav ಅವರನ್ನು ಕರಿತಾ ಇದ್ರು ಜನ. ಕಾಂಗ್ರೆಸ್ ಏನು ಹಿಂದೆ ಬಿದ್ದಿರಲಿಲ್ಲ. ಆದರೆ samajwadi party ಬಂದ ಮೇಲೆ ಉತ್ತರ ಪ್ರದೇಶದ ಪ್ರವಾಸಿ ಕೇಂದ್ರಗಳು ಕೇವಲ ಮುಸ್ಲಿಮರಿಗೆ ಸಂಬಂಧಿಸಿದ್ವೇ ಹೊರತು ಹಿಂದೂಗಳಿಗೆ ಸಂಬಂಧಿಸಿದ ಒಂದೇ ಒಂದು ಸ್ಥಳ ಇರಲಿಲ್ಲ. ಕುಂಭಮೇಳದ ಎಕನಾಮಿಯನ್ನು ಬಿಡಿ, ಉಲ್ಟಾ ಆ ಕುಂಭಮೇಳವನ್ನು ಕೆಟ್ಟದಾಗಿ ಆಯೋಜನೆ ಮಾಡ್ತಿದ್ರು. ಅಂದರೆ ಅದನ್ನು ಹೇಳತಿರೋದು. ಆದರೆ yogi adityanath ಎರಡು ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಸಿ ಎಂ ಆದರು. ಅವರ ನಾಯಕತ್ವದಲ್ಲಿ ಉತ್ತರ ಪ್ರದೇಶ ಹೇಳೋದಕ್ಕೂ ಆಗದ ರೀತಿ ಬೆಳೀತಾ ಹೋಯಿತು. ಯೋಗಿ ಸಿ ಎಂ ಆದ ಒಂದೇ ವರ್ಷದಲ್ಲಿ ಯು ಪಿಯ ರೆವಿನ್ಯೂ ಗ್ರೋತ್ ಇಪ್ಪತ್ನಾಲ್ಕು ಪರ್ಸೆಂಟ್ ಬೆಳೆಯುತ್ತೆ, ಜಿ ಡಿ ಪಿ ಡಬಲ್ ಆಗತ್ತೆ, ರಾಜ್ಯ ರಫ್ತು ಎಂಬತ್ತೆಂಟು ಸಾವಿರ ಕೋಟಿಯಿಂದ ಎರಡು ಲಕ್ಷ ಕೋಟಿಗೆ ಹೋಗುತ್ತೆ. yogi adityanath ಬಂದ ಮೇಲೆ ರಾಜ್ಯದ ಲಾ ಅಂಡ್ ಆರ್ಡರ್ ಹೇಗಿದೆ ಅಂದರೆ, samajwadi party ಆಡಳಿತ ನಡೆಸಿದ್ದ ಸಂದರ್ಭದಲ್ಲಿ ಗೂಂಡಾ ರಾಜ್ಯ ಅಂತಿದ್ರು. ಉತ್ತರ ಪ್ರದೇಶಕ್ಕೆ ಹೋಗೋದಕ್ಕೆ ಜನರು ಭಯ ಪಡ್ತಿದ್ರು. ಆದರೆ ಯೋಗಿ ಈ ಗೂಂಡಗಳನ್ನು ಮಣ್ಣಲ್ಲಿ ಮಲಗಿಸಿದ್ರು. ಇನ್ನು ಬುಲ್ಡೋಸರ್ ಮತ್ತು ಬಂದೂಕು ಇವೆರಡೇ ಉತ್ತರ ಅಂದರು. ಇದರಿಂದ ಅಪರಾಧಗಳು ಕಡಿಮೆ ಆಯಿತು. ಯೋಗಿ ಎಷ್ಟರ ಮಟ್ಟಿಗೆ ಅಂದರೆ ಕೇವಲ ಒಂದು ವರ್ಷದಲ್ಲಿ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕೋಟಿಯ ಪ್ರಾಪರ್ಟಿಯನ್ನು ಸೀಸ್ ಮಾಡಿದರು. ಇದೆಲ್ಲ ನೋಡಿದ ಅಪರಾಧಿಗಳು ಖುದ್ದು ನನ್ನನ್ನು ಜೈಲಿಗೆ ಹಾಕಿ ಅಂತ ಪೊಲೀಸರ ಬಳಿ ಹೋಗಿ ಬೇಡಿಕೊಂಡ್ರು. yogi adityanath ಮಾಡಿದ ಈ ಎಲ್ಲ ಬದಲಾವಣೆಗಳು ಯು ಪಿಯ ಎಕನಾಮಿಯನ್ನು ಟೆಂಪಲ್ ಎಕನಾಮಿಯಾಗಿ ಬದಲಾಯಿಸೋ ಕೆಲಸ ಶುರು ಮಾಡಿದ್ರು. ಮೊದಲಿದ್ದ ಸರ್ಕಾರ ಯು ಪಿ ಟೂರಿಸಂ ಹೆಸರಲ್ಲಿ ಮೊಘಲರನ್ನೇ ಬಿಂಬಿಸೋ ಸ್ಥಳಗಳನ್ನು ಉದ್ಧಾರ ಮಾಡ್ತಾ ಇತ್ತು. ಹೀಗಾಗಿ ಯೋಗಿ ಯು ಪಿಯನ್ನು ಸಾಂಸ್ಕೃತಿಕ ಕೇಂದ್ರ ಮಾಡೋಕ್ಕೆ ಶುರು ಮಾಡಿದ್ರು.
yogi adityanath ಅವರು ಟೆಂಪಲ್ ಎಕನಾಮಿಯನ್ನು ತಿಳ್ಕೊಂಡು ಹಿಂದುತ್ವದ ನವೋದಯವನ್ನೇ ಮಾಡಿದರು. ಇದಕ್ಕಾಗಿ ಅವರು ಯು ಪಿಯನ್ನು ಹಿಂದುತ್ವದ ಐಡೆಂಟಿಟಿಯಾಗಿ ಪುನಃ ಸ್ಥಾಪಿಸೋಕೆ ಶುರು ಮಾಡಿದರು. ಇದರ ಜೊತೆಗೆ ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭಮೇಳ ಆಗ್ತಾ ಇದೆ. yogi adityanath ಅವರು ಈ ಮಹಾಕುಂಭಮೇಳವನ್ನು ಇನ್ನೂ ಸಕ್ಸಸ್ಫುಲ್ಲಾಗಿ ಇನ್ನಷ್ಟು ಅದ್ಧೂರಿಯಾಗಿ ಮಾಡೋಕೆ ಬಹಳಷ್ಟು ದೊಡ್ಡ ಹೂಡಿಕೆಯನ್ನು ವ್ಯವಸ್ಥೆ ಮಾಡಿದ್ದಾರೆ. ಒಂದು ರಿಪೋರ್ಟ್ಗಳ ಪ್ರಕಾರ uttar pradesh ಸರ್ಕಾರ ಮಹಾಕುಂಭಮೇಳಕ್ಕೆ ಏಳೂವರೆ ಸಾವಿರ ಕೋಟಿಯನ್ನು ಖರ್ಚು ಮಾಡ್ತಾ ಇದೆ. ಒಂದು ವರದಿಯ ಪ್ರಕಾರ ಸುಮಾರು ನಲವತ್ತು ಕೋಟಿ ಯಾತ್ರಿಗಳು ಭಾರತ ಮತ್ತು ಪ್ರಪಂಚದ ಮೂಲೆ ಮೂಲೆಯಿಂದ ಬರ್ತಾರೆ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಕೋಟಿ ಜನ ಸೇರಿದ್ರು. ಹೀಗಾಗಿ yogi adityanath ವಿಶೇಷ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಹಿಂದಿನ ಸರ್ಕಾರದ ಥರ ಸುಳ್ಳನ್ನು ಹೇಳಲ್ಲ. ಸ್ವಲ್ಪ ಅಲ್ಲಿನ ವ್ಯವಸ್ಥೆಗಳು ಹೇಗಿವೆ ಅನ್ನೋದನ್ನು ನೋಡೋಣ ಬನ್ನಿ. yogi adityanath ಸಂಗಮದ ದಂಡೆಯಲ್ಲಿ ಮಹಾಕುಂಭ ನಗರ ಅನ್ನೋ ಒಂದು ತಾತ್ಕಾಲಿಕ ನಗರವನ್ನೇ ನಿರ್ಮಿಸಿದ್ದಾರೆ. ಅದರಲ್ಲಿ ಸಾವಿರಾರು ಟೆಂಟ್ ಶೆಲ್ಟರ್ ಮಾಡಲಾಗಿದೆ. ಬರೋ ಕೋಟ್ಯಾಂತರ ಭಕ್ತರಿಗೆ ಉಳಿದುಕೊಳ್ಳೋ ವ್ಯವಸ್ಥೆ ಮಾಡಲಾಗಿದೆ. ಕುಂಭಮೇಳದ ಪ್ರದೇಶದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಸ್ವಿಸ್ ಕಾಟೇಜ್ ಟೆಂಟ್ ಮಾಡಲಾಗಿದೆ. prayagraj ನಲ್ಲಿ ಟೆಂಟ್ ಸಿಟಿಗೆ ಅರವತ್ತೇಳು ಸಾವಿರ ಬೀದಿ ದೀಪಗಳಿಂದ ಅಲಂಕೃತಗೊಳಿಸಲಾಗಿದೆ. ಇದರ ಜೊತೆಗೆ ನೂರಕ್ಕಿಂತ ಹೆಚ್ಚು ರಸ್ತೆಗಳನ್ನು ನವೀಕರಿಸಲಾಗಿದೆ. ಮುನ್ನೂರ ಎಂಟು ಪಂಟೂನ್ಸ್ ಬಳಸಿ ಮೂವತ್ತು ತೇಲುವ ಸೇತುವೆಗಳನ್ನು ಮಾಡಲಾಗಿದೆ. ಇನ್ನು ಯೋಗಿ ಸರ್ಕಾರ ನಗರದ ಗೋಡೆಗಳನ್ನು ಸುಂದರವಾಗಿ ಕಾಣೋ ಹಾಗೆ ಮಾಡೋಕ್ಕೆ ಅರವತ್ತು ಕೋಟಿಯನ್ನು ವೆಚ್ಚ ಮಾಡಿದೆ. ಗೋಡೆಗಳ ಮೇಲೆ ಬೀದಿ ದೀಪಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಗೋಡೆಗಳ ಮೇಲೆ ಹಿಂದೂ ಧಾರ್ಮಿಕ ಚಿಹ್ನೆಗಳನ್ನು ಡೆಕೋರೇಷನ್ಗಾಗಿ ಬಳಸಲಾಗಿದೆ. ಇದರಿಂದ ಪೂರ್ತಿ ನಗರ ದೇವರ ನಗರ ಆಗಿ ಹೋಗಿದೆ. ಇದರ ಜೊತೆಗೆ ಎಂಟುನೂರು ಮಲ್ಟಿ ಲ್ಯಾಂಗ್ವೇಜ್ ಸೈನೇಜ್ಗಳನ್ನು ಹಾಕಲಾಗಿದೆ. ಯಾವುದೇ ಸಂದರ್ಶಕರಿಗೂ ಯಾವುದೇ ತೊಂದರೆ ಆಗದ ರೀತಿ ಇರಲಿ ಅಂತ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕೆ ಉತ್ತರ ಪ್ರದೇಶದ ಟೂರಿಸಂ ಡಿಪಾರ್ಟ್ಮೆಂಟ್ ಎರಡು ಸಾವಿರಕ್ಕಿಂತ ಹೆಚ್ಚು ದೋಣಿಗಾರರನ್ನು ತರಬೇತಿ ನೀಡಿ ನೇಮಿಸಿದೆ. ಭಕ್ತರಿಗೆ ಅಲ್ಲಿಗೆ ಬರೋ ಯಾವುದೇ ವ್ಯಕ್ತಿಗಳಿಗೆ ತೊಂದರೆ ಆಗದೇ ಇರಲಿ ಅಂತ. ಭಕ್ತಾದಿಗಳಿಗೆ ಮೂರು ತಾತ್ಕಾಲಿಕ ಕೊಳಚೆ ನೀರಿನ ಶುದ್ಧೀಕರಿಸೋ ಪ್ಲ್ಯಾಂಟನ್ನು ನಿರ್ಮಾಣ ಮಾಡಲಾಗಿದೆ. ಗಂಗಾ ಮತ್ತು ಯಮುನಾ ನೀರನ್ನು ಶುದ್ಧವಾಗಿರಲಿ ಅಂತ. ಯೋಗಿ ಸರ್ಕಾರ ಈ ಕುಂಭಮೇಳವನ್ನು ಈಕೋ ಫ್ರೆಂಡ್ಲಿ ಮಾಡೋಕ್ಕೆ ತಯಾರಿ ನಡೆಸಿದೆ. ಜೊತೆಗೆ ವಿದ್ಯುತ್ಗಾಗಿ ಸೋಲಾರ್ ಜನರೇಟರನ್ನು ಬಳಸ್ತಾ ಇದೆ. ಪೂರ್ತಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದೆ. ಜನರಿಗಾಗಿ ಒಂದು ಆ್ಯಪನ್ನು ಕೂಡ ರೆಡಿ ಮಾಡಲಾಗಿದೆ. ಅಲ್ಲಿನ ಜನಸಾಂದ್ರತೆ, ಎಮರ್ಜೆನ್ಸಿ ಅಲರ್ಟ್, ಡೈರೆಕ್ಷನ್ಸ್ ಎಲ್ಲ ಒಂದೇ ಆ್ಯಪ್ನಲ್ಲಿ ಸಿಗುತ್ತೆ. ತಾತ್ಕಾಲಿಕ ವೈಫೈ ಝೋನ್ಗಳು ರೆಡಿಯಾಗಿವೆ. ನಾಗವಾಸುಕಿ ದೇವಸ್ಥಾನದ ಬಳಿ uttar pradesh ಪೆವಿಲಿಯನ್ ಕೂಡ ಮಾಡಲಾಗಿದೆ. ಇದರ ಜೊತೆಗೆ Ramayana circuit, Krishna circuit, Buddha circuit, Neelakantha circuit, handicraft market ಕೂಡ ಇದೆ. ಇದರಲ್ಲಿ ಎಷ್ಟು ಕೋಟಿಯ ವ್ಯಾಪಾರ ಆಗುತ್ತೆ, ಎಷ್ಟು ಜನರಿಗೆ ಕೆಲಸ ಸಿಗುತ್ತೆ ಒಂದು ಸಲ ಯೋಚನೆ ಮಾಡಿ. ಇದರ ಜೊತೆ ಇಲ್ಲಿ ಯಾವಾಗಲೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಗೆಳೆಯರೆ, ಉಳಿದದ್ದನ್ನು ಮುಂದಿನ ಎಪಿಸೋಡ್ನಲ್ಲಿ ಉಳಿದ ವಿಷಯಗಳ ಬಗ್ಗೆ, ಅಂದರೆ ಇದೆಲ್ಲದರ ಜೊತೆ ಏನೇನು ಇರು ಇದೆ, ಯಾವ ರೀತಿಯ ವ್ಯವಸ್ಥೆಗಳಾಗಿದೆ, ಸೆಕ್ಯೂರಿಟಿ ವ್ಯವಸ್ಥೆಗಳು ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.